ನಾವು ಬುದ್ಧಿವಂತರು ತಾನೆ? ನಾವೆಲ್ಲ ಮನುಷ್ಯ ಅಲ್ವಾ? ಅದಕ್ಕೆ ಬುದ್ಧಿವಂತರು. ಈ ತರ ಏನ್ ಮಾಡಿದ್ವಿ? ಗಾರ್ಬೇಜ್ ಮಾಡಿದ್ವಿ. ಇದನ್ನ ಏನ್ ಮಾಡ್ಬೇಕು ನಾವೀಗ? ಕ್ಲೀನ್ ಮಾಡ್ಬೇಕು. ಕ್ಲೀನ್ ಮಾಡಕ್ಕಾಗತ್ತೆ ಇದು ಅಷ್ಟು ನಾವು? ಆಗಲ್ಲ ಅಲ್ವಾ? ಇವಾಗ ಹೇಗ್ ಮಾಡ್ಬೇಕು? ಮೊದಲನೇ ಹಂತವಾಗಿ
ಇಲ್ಲಿದೆ ಗೊತ್ತಾ? ಇದು ಒಂದ್ಸತಿ ಬಳಸ್ಬೋದು. ಪ್ಲಾಸ್ಟಿಕ್ ನ ನಾವು ಒಂದ್ಸತಿ ಮಾತ್ರ ನಾವು ನೀರ್ ಕುಡಿಬೋದು ಆ ಬಾಟ್ಲಲ್ಲಿ, ಮತ್ತೆ ನಾವು ಅದರಲ್ಲಿ ಕುಡಿಬಾರ್ದು. ಯಾಕಂದ್ರೆ ಪ್ಲಾಸ್ಟಿಕ್ ಒಂದು ರಾಸಾಯನಿಕ ಉತ್ಪನ್ನ ಅಲ್ವಾ? ಸೊ ನಾವು ಒಂದ್ಸತಿ ಪ್ಲಾಸ್ಟಿಕ್ ಬಳಸಿದ್ಮೇಲೆ ಮತ್ತೆ ಅದನ್ನ ಪುನಃ ಇದೆಲ್ಲ ಮಾಡೋದ್ರಿಂದ ನಮ್ಗೇನ್ ಉಪಯೋಗ? ನಮ್ಗೇನ್ ಉಳಿತಾಯ ಆಗುತ್ತೆ? ನಮ್ಗೇನ್ ಉಳಿತಾಯ ಆಗುತ್ತೆ ಇವೆಲ್ಲ ನಾವು ರಿಲೀಸ್ ಮಾಡ್ಕೊಳ್ಳೋದ್ರಿಂದ? ಮಾಡ್ಬೋದಲ್ವಾ? ಹಾಗಿದ್ರೆ ಮೈಕ್ರೋ ಪ್ಲಾಸ್ಟಿಕ್ ಕರ್ಗುದ್ರೂ ಭೂಮಿ ಅದು ಫಲವತ್ತತೆನ ಕಳ್ಕೊಂಡ್ಬಿಡುತ್ತೆ, ಆಯ್ತಾ? ಪ್ಲಾಸ್ಟಿಕ್ ಆಗ್ಲಿ ಯಾವುದೇ ಆಗ್ಲಿ ಭೂಮಿ ಕರ್ಗುದ್ರೂ ಕೂಡ ಫಲವತ್ತತೆ ಮತ್ತೆ ಅಂತರ್ಜಲ ಕುಸಿತ ಮಟ್ಟ ಏನಾಗುತ್ತೆ? ಹೆಚ್ಚಾಗುತ್ತೆ ಅಲ್ವಾ? ಸೊ ನಾವೇನ್ ಮಾಡ್ಬೇಕು? ಆದಷ್ಟು ರೆಡಿ ಮಾಡ್ಬೋದಲ್ವಾ? ಮಾಡ್ಬೋದು ತಾನೆ? ನಾವು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೋಬೇಕಲ್ವಾ? ಹಾಗಿದ್ರೆ ನಾವೇನ್ ಮಾಡ್ಬೇಕು? ಮಾಡ್ಬೋದಲ್ವಾ? ಓಕೆ, ಈಗ ನಾವು
ಸೈನ್ಸ್ ಡೇ ಅಲ್ವಾ ಇವತ್ತು? ಅದಕ್ಕೆ ಸಂಬಂಧಪಟ್ಟಂತ ವಿಚಾರ. ನೀವು ದಿನನಿತ್ಯ ಬಳಕೆ ಮಾಡುವಂತ ಪ್ಲಾಸ್ಟಿಕ್, ಶಾಲಾ ಆವರಣದಲ್ಲಿ ಬಿಸಾಕ್ತಕ್ಕಂಥ ವೇಸ್ಟು, ಅದನ್ನೆಲ್ಲ ಮತ್ತೆ ಯಾವ ರೀತಿ ಪರಿಸರಕ್ಕೆ ಹಾನಿ ಆಗದಂತೆ ನಾವು ಮತ್ತೆ ಬಳಕೆ ಮಾಡೋದ್ರ ಬಗ್ಗೆ ಟೈಮ್ಸ್ ಆಫ್ ಇಂಡಿಯಾದವರು ನಿಮಗೆ ತಿಳುವಳಿಕೆಯನ್ನು ಹೇಳಿದ್ದಾರೆ. ಅದನ್ನೆಲ್ಲರೂ ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರು ಹೇಳ್ದ ಹಾಗೆ ಮುಂದಿನ ಜೂನ್ 5ರಷ್ಟೊತ್ತಿಗೆ ಬ್ರಿಡ್ಜ್ ಕಟ್ಟೋದು, ಬ್ರಿಕ್ಕು ಮತ್ತೆ ಬಟ್ಟೆ ಬ್ಯಾಗ್ಗಳನ್ನ ನೀವು ಬಳಸೋದ್ರ ಜೊತೆಗೆ ಬೇರೆಯವ್ರಿಗೂ ಬಳಸಿ ಅದರ ಅರಿವನ್ನ ಮೂಡಿಸ್ಬೇಕು, ಜಾಗೃತಿಯನ್ನ ಮಾಡೋಣ ಅಲ್ವಾ ನಾವೆಲ್ಲ? ಏನಂತ ಶಬ್ದ ಮಾಡೋಣ ಇವತ್ತು? ಪ್ಲಾಸ್ಟಿಕ್ ಅನ್ನ ನಾವು ಹೆಚ್ಚು ಬಳಸಲ್ಲ, ಬಟ್ಟೆ ಬ್ಯಾಗನ್ನೇ ಹೆಚ್ಚು ಬಳಸ್ತೇವೆ ಮತ್ತು ಪರಿಸರಕ್ಕೆ ಹಾನಿ ಮಾಡುವಂತಹ ಯಾವುದೇ ವಸ್ತುಗಳನ್ನ ನಾವೆಲ್ಲಂದ್ರಲ್ಲೇ ಬಿಸಾಡಬಾರ್ದು ಅಂತ ಹೇಳಿ ಶಬ್ದವನ್ನ ಮಾಡೋಣ. ಮಾಡ್ತೀರಾ ಎಲ್ರು? ಟೈಮ್ ಸಿಕ್ಕಿದಾಗೆಲ್ಲ ಮಾತಾಡೋದು, ಜಗಳಾಡೋದೆಲ್ಲ ಮಾಡ್ತೀವಲ್ವಾ? ಅದ್ರ ಬದಲಾಗಿ ನಮ್ಮದೇ ಆದಂತಹ ಕ್ರಿಯಾಶೀಲತೆಯಿಂದ ಈ ರೀತಿಯಾದಂತಹ ಹೊಸದಾದಂತಹ ಏನಾದ್ರು ಚಟುವಟಿಕೆಗಳನ್ನ ಹಮ್ಮಿಕೊಂಡು ನಾವು ಅದನ್ನ ಬೇರೆಯವರಿಗೆ ಮಾದರಿಯಾಗೋ ರೀತಿಯಲ್ಲಿ ನಡ್ಕೋಬೇಕು ಮಕ್ಕಳ. ಮಾಡೋಣ ನಾವೆಲ್ಲ?
ಭಾರತ ದೇಶದ ಉತ್ತಮ ಮಕ್ಕಳಾದ ನಮ್ಮ ಪ್ರಕೃತಿಯ ಉಳಿಸಲು ನಾವೆಲ್ಲರೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಾದ ಇದ್ದೇವೆ. ಪರಿಸರ ಉಳಿಸಲು ಪ್ಲಾಸ್ಟಿಕ್ ಮುಕ್ತವಾಗಿ ನಮ್ಮ ಪ್ರತಿಭೆಯನ್ನು ಉತ್ತೇಜಿಸಲು ಪ್ರತಿಯೊಬ್ಬರು ಈಕೋ ಬ್ರಿಕ್ಸ್ ಅನ್ನೋದು ಜೂನ್ 5ಕ್ಕೆ ನಮ್ಮ ಶಾಲೆಯ ಗಿಡದ ಸುತ್ತಲೂ ಒಂದೊಂದು ಗಿಡದ ಕಟ್ಟೆಯನ್ನು ಕಟ್ಟಲು ಪ್ರಮಾಣ ಮಾಡುತ್ತಿದ್ದೇವೆ. ಪರಿಸರ ಉಳಿಸಲು ಉತ್ತಮ ಮಕ್ಕಳಾದ ನಾವೆಲ್ಲರೂ ಶಪಥ ಮಾಡುತ್ತಿದ್ದೇವೆ. ಜೈ ಕರ್ನಾಟಕ ಮಾತೆ.
ನಾವು ಬೆಳಿಗ್ಗೆ ಪ್ಲಾಸ್ಟಿಕ್ ಅಂದ್ರೆ ಚಿಕ್ಕಿ ಬಂದಾಗ ನಾವೇನ್ ಮಾಡ್ತೀವಿ ಹೇಳಿ? ಎಲ್ಲ ತಿಂದ್ಬಿಟ್ಟು ಗ್ರೌಂಡ್ ಅಲ್ಲಿ ಬಿಸಾಕ್ತೀವಿ. ಅದನ್ನೇ ನಾವು ನಾಳೆ ಕ್ಲೀನ್ ಮಾಡಿ ನಾವೇ ಕ್ಲೀನ್ ಮಾಡ್ತೀವಿ ಅದನ್ನ. ಅದರಿಂದ ಪರಿಸರ ಎಲ್ಲ ಹಾಳಾಗ್ತದೆ ಅಲ್ವಾ? ಅದರಿಂದ ನಾಳೆಯಿಂದ ನಾವು ಯಾರು ನಾಳೆ ಕೊಡ್ತೀವಲ್ಲ ಚಿಕ್ಕಿ, ಅದನ್ನ ನೋಡೋಣ ಎಷ್ಟು ಜನ ಗ್ರೌಂಡ್ ಅಲ್ಲಿ ಹಾಕ್ತೀರಾ ಅನ್ನೋದ. ಎಲ್ರು ಪ್ಲಾಸ್ಟಿಕ್ ಅಲ್ಲಿ ಹಾಕ್ಬೇಕು. ಅದನ್ನ ಹಾಕ್ತೀರಾ? ಅವ್ರು ನೆಕ್ಸ್ಟ್ ಬರೋ ಅಷ್ಟೊತ್ತಿಗೆ ನಾವೇನಾದ್ರೂ ಒಂದು ಉಪಯೋಗ ಆಗಿರ್ಬೇಕು, ಅದರಿಂದ ಮಾಡೋಣ ಅಂತ ಹೇಳ್ತಾ ಅವ್ರಿಗೆ ನಮ್ಮ ಶಾಲೆಗೆ ಬಂದು ಇದ್ರ ಬಗ್ಗೆ ತಿಳುವಳಿಕೆ ನೀಡಿದ್ದಕ್ಕೆ ಅವ್ರಿಗೆ ನಮ್ಮ ಶಾಲೆಯ ಪರವಾಗಿ ಧನ್ಯವಾದ ಅರ್ಪಿಸೋಣ. Ready, start.
ಕೊಟ್ರು ಅವರು ತಗೊಳ್ಳೋದೇ ಇಲ್ಲ. ಇಲ್ಲ, ನಮಗೆ ಕೈಗೆಲ್ಲ ಹರ್ಟ್ ಆಗುತ್ತೆ, ನೀವು ಬೇರೆ ಎಲ್ಲಾದ್ರೂ ಹಾಕಿ ಅಂತ ಹೇಳ್ತಾರೆ.
ಅಂದ್ರೆ ನಾವು ಎಲ್ಲಾ ಪ್ಲಾಸ್ಟಿಕ್ನು ಎಲ್ಲಾ ಕಸನೂ ಒಂದೇ ಇದ್ರಲ್ಲಿ ಮಿಕ್ಸ್ ಮಾಡಿಕೊಟ್ರೆ ಅದು
ಇಲ್ಲ, ಸಪ್ರೇಟಾಗೇ ಕೊಡೋದು ಅಂದ್ರೂ ಅವ್ರು ಹಂಗೆ ಹೇಳ್ತಾರೆ, ಬೇರೆ ಎಲ್ಲಾದ್ರೂ ಎಸೀರಿ ಅಂತ.
ಅವರೇ ಹೇಳ್ತಾರಾ?
BBMP ಅವರೇ
ಅವರು ಅಂಕಲ್ ಒಬ್ರು ಇದ್ದಾರೆ, ಅವ್ರು ಹೇಳ್ತಾರೆ ಆ ಥರ.
ಆ ಥರ ಹೇಳ್ತಾರಲ್ವಾ?
ಅವರು 2 ಡೇಸ್ ಒನ್ಸ್ ಬರ್ತಾರೆ, ಅವ್ರು ಆ ಥರ ಹೇಳ್ತಾರೆ. ಇನ್ನೊಬ್ರು ಬರ್ತಾರೆ, ಅವ್ರೇನು ಹೇಳಲ್ಲ, ಅವ್ರು ಇಸ್ಕೋತಾರೆ.
ಹೌದಾ? ಸರಿ, ಅವ್ರು ಯಾರು ಬರ್ತಾರೆ ಇನ್ನೊಬ್ರು ತಗೊಂತಾರಲ್ವಾ, ಅವ್ರಿಗೆ ಹೇಳಿ ನೀವು ಒಂದ್ಸತಿ. ಅವ್ರು ನೆಕ್ಸ್ಟ್ ಬಂದಿರೋರು ಈ ತರ ಹೇಳ್ತಿದ್ದಾರೆ, ನಾವು ಬೇಕಾದ್ರೆ ಆಫೀಸ್ ಬಂದು.
ನನ್ನ ಹೆಸರು ರಕ್ಷಾ. ನಾನು 7ನೇ ತರಗತಿ ಸಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು GMPS Chikkabidarakallu. ಇವತ್ತು ನಾವು ಪ್ಲಾಸ್ಟಿಕ್ನ ಹೇಗೆ ರೆಡ್ಯೂಸ್ ಮಾಡೋದು ಅನ್ನೋದನ್ನ ತಿಳ್ಕೋಬೇಕು. ಯಾಕಂದರೆ ಪ್ಲಾಸ್ಟಿಕ್ಕು ಭೂಮಿ ಮೇಲೆ ಕರ್ಗೋದಕ್ಕೆ ಅದು 5000 ವರ್ಷಗಳನ್ನು ತಗೊಳ್ಳೋದ್ರಿಂದ ಅದು ಅಕಸ್ಮಾತ್ ಅದು ಕರಗಿದ್ರೂ ಭೂಮಿಯ ಫಲವತ್ತತೆ ಏನಿರುತ್ತಲ್ಲ ಅದು ಕಳ್ಕೊಳ್ಳುತ್ತೆ. ಸೊ ನಾವು ಪ್ಲಾಸ್ಟಿಕ್ನ ರೀಸೈಕಲ್ ಮಾಡೋದಕ್ಕಿಂತ ರೆಡ್ಯೂಸ್ ಮಾಡೋದನ್ನ ಸ್ಟಾರ್ಟ್ ಮಾಡಬೇಕು. ರೆಡ್ಯೂಸ್ ಮಾಡ್ತಾ ಮಾಡ್ತಾ ಅದು ರೀಸೈಕಲ್ ಪ್ರೊಸೆಸ್ಸು ತುಂಬಾ ಕಷ್ಟ ಆಗಿರುತ್ತೆ. ಮತ್ತು ಮನೆ ಮನೆಗಳಲ್ಲೂ ಸಪ್ರೇಟಾಗಿ ಪ್ಲಾಸ್ಟಿಕ್ಕಿಗೆ ಮತ್ತು ಹಸಿ ಕಸ, ಒಣ ಕಸ ಇದನ್ನೆಲ್ಲ ಸಪ್ರೇಟಾಗಿ ಕೊಡೋದ್ರಿಂದ ಅವ್ರಿಗೆ ರೀಸೈಕಲ್ ಮಾಡೋದಕ್ಕೂ ಯೂಸ್ ಆಗುತ್ತೆ. ಮತ್ತು ಪ್ಲಾಸ್ಟಿಕ್ನ ಎಷ್ಟು ಉತ್ಪಾದನೆ ಮಾಡ್ತಿದ್ದೀವಲ್ಲ ಅಷ್ಟು ಅದು ರೀಸೈಕಲು ಆಗ್ತಿಲ್ಲ. ಮತ್ತು ಪ್ರತಿ ವರ್ಷ ಅದು ಜಾಸ್ತಿ ಆಗ್ತಿದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಮತ್ತು ಪ್ಲಾಸ್ಟಿಕ್ನ ನಾವು ಎಷ್ಟು ಯೂಸ್ ಮಾಡೋದನ್ನ ಕಮ್ಮಿ ಮಾಡ್ತೀವೋ ಅಷ್ಟು ನಮ್ಮ ಭೂಮಿಗೆ ನಮಗೇನೆ ಒಳ್ಳೆಯದು. ಇವಾಗ ನಾವು ತುಂಬ ಕಡೆ ನೋಡ್ಬೋದು, ರೋಡಲ್ಲಿ ಎಲ್ಲ ನಾವು ಪ್ಲಾಸ್ಟಿಕ್ ಕವರ್ ಹಾಕಿರ್ತೀವಿ. ಅದು ಹಸು ಹಾಗೆ ತುಂಬ ಜೀವಿಗಳು ತಿಂದು ಸತ್ತೋಗ್ತಿರೋದನ್ನ ನಾವು ನೋಡ್ತೀವಿ. ಅದರಿಂದ ನಾವು ಪ್ಲಾಸ್ಟಿಕ್ನ ಎಲ್ಲಂದ್ರಲ್ಲಿ ಎಸೆದೆ ಕರೆಕ್ಟಾಗಿ BBMP ಅವ್ರಿಗೆ ಕೊಟ್ಟರೆ ಅವರು ಅದನ್ನ ರೀಸೈಕಲ್ ಮಾಡೋದು ಅಥವಾ ಬೇರೆ ಏನಕ್ಕಾದ್ರೂ ಅದನ್ನ ಯೂಸ್ ಮಾಡ್ತಾರೆ. ಮತ್ತು ನಾವು ಎಲ್ಲನೂ ಅದಕ್ಕೆ ಕೊಡೋದಕ್ಕಿಂತ ನಾವು ಸ್ವಲ್ಪ ರೀಯೂಸ್ ಮಾಡ್ಕೋಬೋದು. ಅದರಿಂದ ತುಂಬಾ ಒಳ್ಳೆಯದು ಆಗುತ್ತೆ. ಈಗ ನಾವು ಅಂಗಡೀಲಿ ತುಂಬ ಏನೋ.
ನನ್ನ ಹೆಸರು ವರ್ಷ. ನಾನು 7ನೇ ತರಗತಿ ಸಿ ವಿಭಾಗದಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಇವತ್ತು ನಾವು ಪ್ಲಾಸ್ಟಿಕ್ನ ರೀಯೂಸ್ ಹೆಂಗೆ ಮಾಡ್ಬೋದು ಮತ್ತು ಅದು ಬಳಕೆ ಕಮ್ಮಿ ಹೆಂಗೆ ಮಾಡ್ಬೋದು ಅಂತ ಟೈಮ್ಸ್ ಆಫ್ ಇಂಡಿಯಾ ಇಂದ ನಾವು ತಿಳ್ಕೊಂಡಿದ್ದೀವಿ. ಅದನ್ನು ಬಳಕ ಪ್ಲಾಸ್ಟಿಕ್ಕಿಂದ ತುಂಬ ಜೀವಿಗಳಿಗೆ, ಮನುಷ್ಯರಿಗೆ, ಪಶು ಪಕ್ಷಿಗಳಿಗೆ, ಕೆಲವೊಂದು ಜಲಚರಗಳಿಗೆ ತುಂಬ ಹಾನಿಕರವಾಗಿದೆ. ಜನ ತುಂಬ ಪ್ಲಾಸ್ಟಿಕ್ ಸಮುದ್ರದಲ್ಲಿ ಎಸೆದ್ದರಿಂದ ಜಲ ಮಾಲಿನ್ಯವಾಗುತ್ತದೆ. ಪ್ಲಾಸ್ಟಿಕ್ನ ಕೊಳ್ತೋಗೋಕ್ಕೆ ತುಂಬ 5,000 ವರ್ಷ ತಗೊಳುತ್ತೆ. 5 ವರ್ಷ ತಗೊಳೋಕ್ಕೆ ಕಾರಣ ನಾವೇ. ಪ್ಲಾಸ್ಟಿಕ್ನ ಯೂಸ್ ಮಾಡೋದ್ ಬದಲಿಗೆ ಪ್ಲಾಸ್ಟಿಕ್ ಬ್ಯಾಗನ್ನು ಯೂಸ್ ಮಾಡ್ಬೋದು.
ಹೆಸರು ಮನುಶ್ರೀ. ನಾನು 7C ಸೆಕ್ಷನಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು GMPS ಚಿಕ್ಕಬಿದರೆಕಲ್ಲು. ನಾವು ಪ್ಲಾಸ್ಟಿಕ್ ಯೂಸ್ ಮಾಡೋದ್ರಿಂದ ನಮ್ಮ ದೇಶಕ್ಕೆ, ನಮ್ಮ ಸ್ಟೇಟಿಗೆ ಫುಲ್ ಪೊಲ್ಯೂಷನ್ ಆಗ್ತಿದೆ. ಎಲ್ಲಂದರೆ ಅಲ್ಲಿ ಪ್ಲಾಸ್ಟಿಕ್ನ ಸುಡ್ತಾ ಇದ್ದಾರೆ. ಅದ್ರ ಬದಲು ನಾವು ಪ್ಲಾಸ್ಟಿಕ್ ಯೂಸ್ ಮಾಡೋರ್ಗೂ ಕೂಡ ಹೇಳ್ಬೋದು, ಕ್ಲಾತ್ ಬ್ಯಾಗ್ಸ್ನ ಯೂಸ್ ಮಾಡಿ ಅಂತ. ಪ್ಲಾಸ್ಟಿಕ್ನ ಕಡಿಮೆ ಮಾಡೋದು ನಮ್ಮ ಕೈಲಿಂದಲೇ ಸಾಧ್ಯ. ಅದು ಎಲ್ಲಿ ಪೊಲ್ಯೂಷನ್ ಆಗದಿದ್ದಂಗೆ ನಾವೇ ನೋಡ್ಕೋಬೇಕು. Thank you.
Shri, ನಾನು 7ನೇ ತರಗತಿ 7 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಪ್ಲಾಸ್ಟಿಕ್ನ ಯೂಸ್ ಮಾಡೋದ್ರಿಂದ ತುಂಬಾ ಆರೋಗ್ಯಕ್ಕೆ ಹಾನಿಕರವಾಗುತ್ತದೆ. ಮತ್ತು ಜೋರಾಗಿ ಮಳೆ ಬಂದರೆ ಜಲಚಕ್ರಕ್ಕೆ, ವಾಯು ಮಾಲಿನ್ಯಕ್ಕೆ ಎಲ್ಲ ತೊಂದರೆ ಆಗುತ್ತೆ. ಅದರಿಂದ ಪ್ಲಾಸ್ಟಿಕ್ನ ನಾವು ಎಷ್ಟು ಕಮ್ಮಿ ಬಳಸ್ತೀವೋ ಅಷ್ಟು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಎಲ್ಲ ಕಮ್ಮಿ ಇದಾಗುತ್ತೆ. ಆದ್ದರಿಂದ ಪ್ಲಾಸ್ಟಿಕ್ನ ಕಮ್ಮಿ ಯೂಸ್ ಮಾಡಬೇಕು ಅಂತ ಜನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ.
Okay, thank you ma'am.